ಬೇಕು. ಇವತ್ತ ನಾವು ದೇಶದಲ್ಲಿ ದೊಡ್ಡ ರೈತರಂತ ನಾವು ಹೇಳ್ಕೋತ ಇಲ್ಲಿ ನಮ್ಮ ಮನಿಯೊಳಗೆ ಕೂತೀವಿ. ಬಟ್ ರೈತರಿಗೆ ಸರ್ಕಾರದಿಂದ ಅಥವಾ ಯಾರಿಂದ ಏನು ಅನುಕೂಲ ಆಗ್ತಾ ಇಲ್ಲ. ನಾವೇ ನಮ್ಮ ಪಾಡಿಗೆ ನಾವು ಇಲ್ಲಿ ಬೆಳಿಬೇಕಾಗಿದೆ. ಇವತ್ತ ನಾವು ಸಾಕಷ್ಟು ಒಂದು ವರ್ಷ ಮಟ್ಟ ಕಬ್ಬನ್ನು ಬೆಳೆದು, ನೀರ್ ಹಾಸಿ, ಗೊಬ್ಬರ ಒಗೆದು, ಇವತ್ತು ನಾವು ಫ್ಯಾಕ್ಟ್ರಿ ಕಳ್ಸಕ ರೆಡಿ ಮಾಡ್ತೀವಿ. ಅವಾಗ ಯಾರು ನಮಗೆ ಬೆಲೆ ಇಲ್ಲ ಹೇಳಿ ತಗೊಂಗಿಲ್ಲ. ನೋಡಪ್ಪ, ಕಳಿಸು, ಆಮೇಲೆ ಸರ್ಕಾರ ನಿಗದಿ ಮಾಡ್ತಾರೋ ಅಥವಾ ಯಾರೇ ಬಂದ ಮಧ್ಯಸ್ಥಾಗಿ ದರವನ್ನು ನಿಗದಿ ಮಾಡ್ತಾರೋ, ಆಮೇಲೆ ನಾವು ಕೊಡ್ತೀವಿ ಅಂತ ಇಂಥ ವ್ಯವಸ್ಥೆಯನ್ನು ಆಗ್ಬಿಟ್ಟಿದೆ. ಅದಕ್ಕೆ ರೈತರಿಗೆ ನಾವು ಹೇಳಕ್ ಅನಿಸ್ತೇ, ನಮ್ಮ ದೇಶದ ಹಿಂದಿನ ಒಂದು ಏನಂತಾರ, ಒಂದು ದಿಟ್ಟಾಗಿ ನಮ್ಮ ರೈತರಿಗೆ ನಮ್ಮ ದೇಶಕ್ಕೆ ಕೊಡುವಂತ ಉತ್ಪನ್ನ ಅಂತ ರೈತರು ಅಂತ ಅಂತಾರ. ಬಟ್ ಆ ತರ ಯಾವುದೂ ಇಲ್ಲ. ಯಾಕಂದ್ರೆ ರೈತರಿಗೆ ಕನಿಷ್ಠ ಮಟ್ಟದಾಗ ನೋಡ್ತಾರ. ಅವ ಏನಪ್ಪಾ ರೈತಾಗಿ ಅದಾನು, ಅವನ ಆಮೇಲೆ ನೋಡೋನು, ಈಗ ಉದ್ಯೋಗ ಯಾರು ನಡೆಸ್ತಾರೋ ಅವ್ರಿಗೆ ಮೊದಲು ಪ್ರಾಶಸ್ತ್ಯ ಕೊಡೋಣ ಅಂತ ಹೇಳಿ ಈ ವ್ಯವಸ್ಥೆಯನ್ನು ನಮ್ಮ ಭಾರತ ದೇಶದಲ್ಲಿ ನಡೆದಿದೆ. ಇದನ್ನ ಹೊಡೆದು ಹಾಕಬೇಕಾದ್ರ ನಾವು ಅಷ್ಟು ರೈತರೆಲ್ಲ ಒಕ್ಕಟ್ಟಾಗಿ, ರೈತರಿಗೆ ಒಕ್ಕಟ್ಟಾಗಿ ಸರ್ಕಾರಕ್ಕೆ ಒಂದು ಪ್ರೆಷರ್ ತಂದು ಇವತ್ತು ನಾವು ಒಂದು ನಿಗದಿ ಮಾಡ್ಕೋಬೇಕಂತ ಬೆಲೆಯನ್ನು ನಾವು ಅವರಿಗೆ ಪ್ರೆಷರ್ ಮಾಡಿ ಮಾಡ್ಕೋಬೇಕಾಗಿದೆ. ಇದು ಸಾಕಷ್ಟು ಒಂದು ಸುಮಾರು 20 ವರ್ಷದಿಂದ ನಡ್ಕೋತ ಬಂದಿದೆ. ನಾವು ಸ್ಟ್ರೈಕ್ ಮಾಡ್ತೀವಿ, ಯಾರೇ ಬಂದ ಮಧ್ಯಸ್ಥಾಗಿ ಒಂದು 10 ರೂಪಾಯಿ ಅಥವಾ 10 ರೂಪಾಯಿ 5 ರೂಪಾಯಿ ಹೆಚ್ಚು ಮಾಡಿ ಅಷ್ಟೇ ನಮ್ದು ಸಮಾಧಾನ ಮಾಡಿ ಕಬ್ಬ ಹೋಗೋ ವ್ಯವಸ್ಥೆ ಮಾಡ್ಕೋತಾರ. ಯಾಕಂದ್ರೆ ನಮ್ಮ ರೈತರ ಪರಿಸ್ಥಿತಿ ಹಂಗದ. 12 ತಿಂಗಳು ಬೆಳೆಸಿ ಇವತ್ತ ಮತ್ತೊಂದ್ ತಿಂಗಳು ಬಿಟ್ಟಿವಿ ಅಂದ್ರೆ ಅದ ಒಣಗಿ ಹೋಗ್ತದ, ಮತ್ತ ಅದಕ್ಕೆ ಯಾರು ಬೆಲೆ ಕೊಡಂಗಿಲ್ಲ. ಅದ ಮತ್ ವಾಪಸ್ ನಾವು ಕಡದು ನಮ್ಮ ಹೊಲದಲ್ಲಿ ಅದನ್ನ ವಿಲೇವಾರಿ ಮಾಡ್ಬೇಕಂತ ಹೇಳಿ ನಾವು ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ. ಅದಕ್ಕ ಈ ಎಲ್ಲಾ ವ್ಯವಸ್ಥೆಯನ್ನು ಅವರು ಫ್ಯಾಕ್ಟರಿ ಅವರಾಗ್ಲಿ, ಸರ್ಕಾರದವರಾಗ್ಲಿ, ಯಾರಾಗ್ಲಿ ಇದು ಗುರ್ತದ. ರೈತರ ಎಷ್ಟು ದಿವಸ ಇವ್ ಸ್ಟ್ರೈಕ್ ಮಾಡ್ತಾನ ಅದು ಅವ್ರಿಗೆ ತಿಳಿದು ಬಂದದ. ಅದಕ್ಕ ಎಲ್ಲಾ ಇದು ಯೋಜನೆ ಇವತ್ತು ತಾವು ಮುಂಚಿತವಾಗಿ ಮಾಡ್ಕೊಂಡಾರೆ ಅಂತ ನಮಗೂ ಬಹಳ ಒಳ್ಳೇದನಿಸ್ತು. ಈಗಾಗಲೇ ಮುಂಚಿತವಾಗಿ ಪ್ಲಾನ್ ಆಗಿ ನಡೀತಂದ್ರ ಸರ್ಕಾರ ಆಗಲಿ, ಫ್ಯಾಕ್ಟರಿ ಮಾಲೀಕರಾಗ್ಲಿ, ಅವರು ನಿಟ್ಟವಾಗಿ ಒಂದು ನಿರ್ಣಯ ತಗೋದಾಕ ಅವಕಾಶ ಇದೆ. ಅದಕ್ಕ ನಾವು ಮತ್ತೊಮ್ಮೆ ಈ ರೈತರಿಗೆ ನಾವು ಬೆಲೆ ಬಗ್ಗೆ ಇವತ್ತು FRP ಏನ ಕೇಂದ್ರ ಸರ್ಕಾರದವರ ನಿಗದಿ ಮಾಡ್ತಾರ, ಯೂನಿಟ್ ಇಷ್ಟ ಹೆಚ್ಚಿಗೆ ಮಾಡಿವಿ ಅಂತ ಹೇಳ್ತಾರ. ಅದು ಯಾವಾಗ ಮಾಡ್ತಾರೋ, ಯಾಕೆ ಮಾಡ್ತಾರ ಅಂತ ಹೇಳಿ ಅದು ಗುರ್ತೇ ಇರಂಗಿಲ್ಲ. ಅಂದ್ರ ದೇಶ ಮಟ್ಟದಲ್ಲಿ ಒಂದು ರೈತರ ಡೆಲಿಗೇಷನ್ ಕರೆದು ಅವ್ರನ್ನ ವಿಚಾರಣೆ ಮಾಡಿ ಯಾವಾಗಲೂ ಅವ್ರು ಮಾಡ್ತಾ ಇಲ್ಲ. ನೇರವಾಗಿ ಅಲ್ಲೇ ಒಂದು ಯೂನಿಟ್ಗೆ ಇಷ್ಟು ಹೆಚ್ಚಿಗೆ ಮಾಡೇವಿ ಅಂತ ಹೇಳಿ ಘೋಷಣೆ ಮಾಡಿ ಅದು ನವೆಂಬರ್ ತಿಂಗಳದಾಗ ಘೋಷಣೆ ಮಾಡ್ತಾರ. ನವೆಂಬರ್ ತಿಂಗಳದಾಗ ಎಲ್ಲ DC ಒಳಗೆ ವಿಸಿಟ್ ಮಾಡಿಸಿ ಫ್ಯಾಕ್ಟ್ರಿ ಚಾಲೂ ಆಗಲ್ಲ ಅಂತೇಳಿ ಅಲ್ಲಿ ಆಫೀಸ್ನಾಗ ಕೂಡ್ತಾರ. ಈ ಕಡೆ ರೈತರ ತಮ್ಮ ಕಬ್ಬು ಕಟಾವ್ ಮಾಡಕ್ ಓಡಾಡ್ತಾರ, ನಂದು ಮುಂಚಿತ ಹೋಗ್ಲಿ ಆಮೇಲೆ ನಿಂದ ಹೋಗ್ಲಿ. ಇದ್ರೊಳಗ ನಾವು ಗೊಂದಲ ಹಾಕಿ ಒಬ್ರು ಒಬ್ಬರ ಮ್ಯಾಗ ದ್ವೇಷ ಮಾಡಿ ಕಬ್ಬ ಕಳ್ಸಾಕ ವ್ಯವಸ್ಥೆ ನಾವು ಓಡಾಡ್ತೀವಿ. ಅದ್ರ ಜೊತೆಗೆ ಈ ಟ್ರ್ಯಾಕ್ಟರ್ದವ್ರು ಅದಾರ, ಮನಿ ಮನಿಗ್ ಟ್ರ್ಯಾಕ್ಟರ್ ಅದಾರ, ನನ್ನ ಟ್ರ್ಯಾಕ್ಟರ್ ಮುಂಚಿತ ಹೋಗ್ಲಿ ಆಮೇಲೆ ಅವಂದ್ ಹೋಗ್ಲಿ ಅಂತೇಳಿ ತಮ್ಮ ಫ್ಯಾಕ್ಟ್ರಿಗೆ ಬಾಂಡ್ ಮಾಡಕ ಮಾಡ್ಕೊಂಡ್ ವ್ಯವಸ್ಥೆ ಮಾಡಿ ಅಡ್ವಾನ್ಸ್ ತೆಗೆದು ಕೂತಿರ್ತಾರೋ. ಅವ್ರಿಗೊಂದು ಚಿಂತೆ, ಈ ರೈತರಿಗೊಂದು ಚಿಂತೆ. ಈ ಗುದ್ದಾಟದಲ್ಲಿ ರೈತ ರೈತರನ್ನ ಹೊಡೆದಾಡ್ತಾರ. ಅದಕ್ಕ ಈ ವ್ಯವಸ್ಥೆ ಹೆಂಗ ಸುಗಮವಾಗಿ ಹೋಗ್ಬೇಕು, ಇವತ್ತು ಟ್ರ್ಯಾಕ್ಟರ್ದವ್ರು ಸರಿಯಾಗಿ ಇರ್ಬೇಕು, ರೈತನ ಕಬ್ಬನು ಸರಿಯಾಗಿ ಹೋಗ್ಬೇಕು, ಅವಂಗೂ ಒಂದ್ ಬೆಲೆ ಸಿಗ್ಬೇಕು, ನಮಗೂ ಒಂದ್ ಬೆಲೆ ಸಿಗ್ಬೇಕಂತ ಹೋರಾಟ ಮಾಡ್ರೇನ ಇದು ಸುಗಮ ಆಗ್ತತಿ. ಸಾಕಷ್ಟು ದಿವಸದಿಂದ ನೋಡಿವಿ ನಾವು, ಟ್ರ್ಯಾಕ್ಟರ್ದವ್ರ ಎಲ್ಲಿದಪ್ಪ ರೈತ ಅಂತೇಳಿ ನನ್ನ ಬಾಡಿಗೆ ಮುನುಗ್ತತಿ, ನನ್ನ ಅಡ್ವಾನ್ಸ್ ಕೊಟ್ಟದು ಮುನುಗ್ತಾವು, ಹೋಗಿ ಕಬ್ಬ ಕಡ್ದು ಬಿಡ್ತಾರ. ಕಬ್ಬು ಕಡ್ದೈತನಂದ್ರೆ ಆ ರೈತಗ ಇಲ್ಲಪ್ಪ ನನ್ನ ಕಬ್ಬು ಒಣಗ್ತೈತಿ, ನಿಮ್ಮನ್ನ ಕೈ ಮುಗಿತೀವಿ, ನೀವು ಹೋರಾಟ ಮಾಡೋರ ಹೋರಾಟ ನಿಲ್ಸ್ರಿ ಅಂತ ಹೇಳಿ ಆ ಕಬ್ಬ ಲೋಡ್ ಮಾಡ್ಕೊಂಡ್ ಫ್ಯಾಕ್ಟ್ರಿಗೆ ರೆಡಿಯಾಗಿ ಕ್ರಷಿಂಗ್ ನಿಂತ್ಬಿಟ್ಟಿರ್ತೈತಿ. ಅದು ಯಾರು ಓದಿರ್ತಾರೋ ನಮ್ಮ ಅಣ್ಣತಮ್ಮರ ಓದಿರ್ತಾರ, ಯಾರು ಕಡ್ದಿರ್ತಾರೋ ನಮ್ಮ ಮಕ್ಳ ಕಡ್ದಿರ್ತಾರ, ವಾಹನ ಯಾರ್ದು ಇರ್ತೈತಿ ನಮ್ಮದೇ ಇರ್ತೈತಿ, ಮತ್ ಕಬ್ಬ ರೈತಂದ ಇರ್ತೈತಿ. ಅದ್ ಕಬ್ಬ ಕ್ರಷಿಂಗ್ ಆದ ತಕ್ಷಣ ಬಿಲ್ ಕೊಡವ, ಆ ಬಿಲ್ ಬಂದ ಬಳಕನ ಈ ಟ್ರ್ಯಾಕ್ಟರ್ ಬಾಡಿಗೆ ಬರಬೇಕು. ಈ ಗುದ್ದಾಟದಾಗ ರೈತರು ಇಲ್ಲೇ ಗೊಂದಲಾಗಿ ಅದು ವರ್ಷ ಸೀಸನ್ ಕಂಪ್ಲೀಟ್ ಆಗ್ತತಿ, ನಮ್ಮ ಬಿಲ್ ಬರ್ತಾವು, ನಾವು ತಗೊಂಡ್ ನಾವು ಗಪ್ ಕೊಡ್ತೀವಿ, ಮತ್ ಮುಂದಿನ ವರ್ಷ ಇದೇ ಸಿಸ್ಟಮ್ ಕಂಟಿನ್ಯೂ ಹಾಕೋತ ನಾನು ನೋಡ್ಕೋತ ಬಂದೇನೆ. ಅದಕ್ಕೆ ಈ ತರ ಆಗಬಾರ್ದು. ಇವತ್ತ ಟ್ರ್ಯಾಕ್ಟರ್ ಮಾಲೀಕ, ಕಬ್ಬು ಕಡೆಯವ್ರ ಮತ್ತೆ ಕಬ್ಬ ಕಳ್ಸೋರ ಒಕ್ಕಟ್ಟಾಗಿ ನಿಲ್ಬೇಕು. ಇವತ್ತ ಫ್ಯಾಕ್ಟ್ರಿ ಮಾಲಕ ಇಷ್ಟು ನಮಗ್ ಸಮಾಧಾನಕಾರಕ ಬಿಲ್ ಕೊಡ್ತೀನಿ ಅಂದ್ರೆ ನಾವು ಕಬ್ಬ ಕಡಿಬೇಕು. ಈ ತರ ನಾವು ಗಟ್ಟಿಯಾಗಿ ನಿಲ್ಬೇಕ ಅಂದ್ರೆ ಇದು ಸಕ್ಸಸ್ ಆಗ್ತದೆ. ಇಲ್ಲಾಂದ್ರೆ ಅವ್ರು ನಮ್ಮನ್ನ ಹೊಡೆದ ಆಳೆ ಇದ್ರೊಳಗ ನಮ್ಮನ್ನ ನಾಶ ಮಾಡ್ತಾರೋ. ಈ ಸತತವಾಗಿ ಇದ ಸಿಸ್ಟಮ್ ಮಾಡ್ಕೋತ ಬಂದಾರ. ಅದಕ್ಕೆ ದಯವಿಟ್ಟು ಯಾರ ಇಲ್ಲಿ ನಮ್ಮ ರೈತ ಸಂಘ ಹೋರಾಟ ಸಲುವಾಗಿ ಮುಖಂಡರು ಬರ್ತಾರೋ ಅವ್ರಿಗೆ ನಾವು ಈ ಸಮಸ್ತ ಇಲ್ಲಿ ಸುಮಾರ 3 ತಾಲೂಕಾ ಜನ ಅವ್ರಿಗೆ ಬೆಂಬಲ ಕೊಡ್ತೀವಿ. ನೀವು ಯಾವಾಗ ಹೇಳ್ತೀರಿ ಅವಾಗ ನಾವು ಕಬ್ಬ ಕಡಿತೀವಿ ಅಂತ ಹೇಳಿ ನಾವು ಗಟ್ಟಿ ನಿರ್ಧಾರ ಮಾಡ್ಕೊಂಡ ಇಲ್ಲಿ ಬಂದು ಕೂತಿದೀವಿ.